ಸಮಾಜದವರಿಗೆ, ಯಾಕಂದರೆ ನಮ್ಮಲ್ಲಿ ಗ್ರಾಮ ದೇವತೆ ಬಹಳ ವರ್ಷದಿಂದ ಆಗಬೇಕಾದಂಥದ್ದು ತಡವಾಗಿ ಅದ್ರ ಬಗ್ಗೆ ಇಲ್ಲಿ ಕ್ರಮ ಕೈಗೊಂಡು ಇವತ್ತು ಯಶಸ್ವಿಯಾಗಿ ಇವತ್ತು ಎಲ್ಲ ಸಮಾಜದವ್ರನ್ನ ನಾವು ಹಿಂದೆ ಕರೆದಾಗ ಅವಾಗ ಎಲ್ಲ ಸಮಾಜದವರು ಬಂದು ಅವತ್ತು ಆ ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಟ್ಟಾಗಲೇ ಇವತ್ತು ಒಳ್ಳೆಯ ರೀತಿಯಿಂದ ಆ ಗ್ರಾಮ ದೇವತೆಯ ಗುಡಿಯ ಕಾರ್ಯಗಳು ಚೆನ್ನಾಗಿ ನಡೆದಿದೆ. ಮತ್ತು ವಿಶೇಷವಾಗಿ ಅವತ್ತು ಸಂದರ್ಭಾನುಸಾರವಾಗಿ ನಾವು ಶಿಕ್ಷಕಂತ ಎಲ್ಲ ಸಮಾಜದವರಿಗೆ ನಾವು ಮಾತಾಡಿದಾಗ ಎಲ್ಲ ಸಮಾಜದವರು ನೀವು ಮತ್ತೆ ಕೈಲಾದ ಮಟ್ಟಿಗೆ ದುಡ್ಡನ್ನು ತಂದು ಕೊಡ್ರಿ, ಯಾಕಂದರೆ ಊರು ಗ್ರಾಮ ದೇವತೆ ಎಲ್ಲರಿಗೂ ಸಂಬಂಧಪಟ್ಟಂಥದ್ದು, ಇದರಲ್ಲಿ ಜಾತಿ ಇಲ್ಲ, ಯಾವುದು ಭೇದ ಇಲ್ಲ. ಈಗಾಗಲೇ ನೀವು ನೋಡ್ತಿರ್ಬೋದು, ವಿಶೇಷ ವಿಶೇಷವಾಗಿ ಮೊನ್ನೆ ನಾವು ಒಂದೆರಡು ಜಾತ್ರೆ ನೋಡಿದ್ವಿ. ಅದು ಇಷ್ಟು ಈ ವಿಷಯ ಇದ್ದ ಇದರಲ್ಲಿ ಇಪ್ಪತ್ತೈದನೇ ವರ್ಷದಲ್ಲಿ ನಾನು ನೋಡಿದ್ದು ಅದೇ ಫಸ್ಟ್ ನಮ್ಮ ಮುಧೋಳದಲ್ಲಿ ಒಂದು ಮೊನ್ನೆ ಗದಗ ಮುಳು ಮುಳುಗುಂದ ಮುದ್ದೇಬಿಹಾಳ ಒಂದು ಮುಳುಗುಂದ ಅದು ಮೂರು ವರ್ಷಕ್ಕೆ ಐದು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾರೆ ಅವರು. ಐದು ದಿವಸ ತನಕ ದಿವಸ ಒಂದೊಂದು ಊಟ ಎಲ್ಲ ಅದು ಎರಡೆರಡು ಕೋಟಿ ರೂಪಾಯಿ ಊಟಕ್ಕೆ ಖರ್ಚು ಮಾಡ್ಯಾರ ಮುದ್ದೇಬಿಹಾಳದಾಗ. ಯಾಕಂದ್ರೆ ಸರ್ವ ಜನರು ಹೆಣ್ಣು ಗಂಡು ಆಫೀಸ್ಗಳು ಅಷ್ಟು ಶೃಂಗಾರ ಮಾಡ್ಕೊಂಡು, ಯಾಕಂದ್ರೆ ನಮ್ಮಲ್ಲಿ ಸಮೇತಿಗೆ ಎಲ್ಲವೂ ನಾವು ಮಾಡ್ತಿದ್ವಿ, ಆದ್ರೆ ಗ್ರಾಮ ದೇವತೆಯನ್ನ ಮರ್ತಿದ್ರು. ಅದು ಭಾಳ ಹುಡ್ರು ಬರ್ತದ್ರು. ನಾನು ನಿನ್ನೆ ಗೋವಿಂದಪ್ಪನಿಗೆ ಹೇಳಿದೆ, ಒಂದು ಎರಡು ಹುಡುಗರು ಬಂದು ಕುರ್ಕೆ ಇದ್ವು ಅವು. ಅದು ಗಾಳಿ ಹೆಂಗಾಗಿ ಅಂದ್ರು ತೀವ್ರಾಗಿ ಹೋಗಿದ್ರು. ಅವಾಗಿಂದ ಕೇಳ್ತಿದ್ರು. ಅವಾಗಿಂದ ನಾವು ಕೈಗೆತ್ತಿಕೊಂಡಿವಿ. ಅದು ಕಾರಣಾಂತರದಿಂದ ಸ್ವಲ್ಪ ಬಿಡ್ಬೇಕಾಯ್ತು ನಾವು. ಆಮೇಲೆ ಏನೋ ಒಂದು ಆಕೆ ಆಶೀರ್ವಾದ ಮೇಲೆ ಇವಾಗ ಒಳ್ಳೆ ಯಶಸ್ವಿಯಾಗಿ ಮತ್ತು ದ ತನುಮನದಿಂದ ಜನ ಮುಂದೆ ಬಂದಿರೋದಕ್ಕಾಗಿ ನಾನು ಎಲ್ಲರಿಗೂ ಕಾರ್ತಿಕ ಎಲ್ಲ ಸಮಾಜದವರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಮತ್ತು ವಿಶೇಷವಾಗಿ ಈಗಾಗಲೇ ಬೇರೆ ಬೇರೆ ಸಮಾಜದವ್ರು ಬಂದು ಕೊಟ್ಟೋಗಿದ್ದಾರೆ. ಅವತ್ತು ನಾವು ಪ್ರಶ್ನೆಯವ್ರಿಗೆ ಕರಿಬೇಕಂದ್ರೆ ಆ ಅವತ್ತು ನಮ್ಮ ತಂಗಿಯವರು ಈ ನಮ್ಮ ಆಣೆಕಲ್ಲಿನ ಮಳೆ ಇದಕ್ಕೆ ಬಂದಾಗ ಅವರಿಂದ ಅವ್ರು ಹೋಗ್ಬೇಕಾಯ್ತು, ಅವರಿಗೆ ನಾವು ಇದು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ನಾಗಪ್ಪ ಹೇಳಿಲ್ಲ, ಇದ್ರಂಗೆ ಆಗ್ಬಿಟ್ಟಾವ ಬೇಡ, ಅಲ್ಲೇ ದೇವಿ ಗುಡಿ ತಕ್ಕ ಕೊಡೋದು ನಾವು ಅಲ್ಲಿ ಅಲ್ಲಿ ಕಲ್ತೀವಿ. ಯಾಕಂದ್ರೆ ಇಲ್ಲಿ ಏನು ಅನುಕೂಲತೆ ಇರಲಿಲ್ಲ, ಕೃಷಿಗಳಾಗಲಿ ಒತ್ತಿಗೆ ಬರ್ಬೇಕು, ಇದು ಮಾಡಬೇಕು. ಅದಕ್ಕಾಗಿ ವಾಸವಿ ಗುಡಿಯಲ್ಲೇ ತಂದು ಕೊಟ್ಟಿದ್ದಾರೆ ಅವರೆಲ್ಲರೂ ಆ ಸಮಾಜದವರು ಹೇಳ್ತೀನಿ. ಮತ್ತು ಇವತ್ತು ವಿಶೇಷವಾಗಿ ಈ ನಮ್ಮ ಊರಿನ ಎಲ್ಲ ಈಳಿಗೇರಿ ಸಮಾಜದವರು ಎಲ್ಲರೂ ಕಲ್ತು ಇವತ್ತು ಒಂದು ಆ ಸಂಘದಿಂದ ಅವರು ಸಹ ಒಂದು ಮೂರು ಲಕ್ಷ ಅಂದಾಜವರೆಗೆ ದುಡ್ಡನ್ನು ಮೂರು ಲಕ್ಷದವರೆಗೆ ಇವತ್ತು ತಗೊಂಬಂದಿದ್ದಾರೆ. ಮತ್ತು ಅವರಿಗೂ ಆ ದೇವಿಯ ಆ ಗುಡಿಯ ಮುಂದ್ಗಡೆ ಇವತ್ತು ಕೂತ್ಕೊಂಡು ನಾವು ಸ್ವೀಕಾರ ಮಾಡ್ತಿದ್ದೇವೆ. ಮತ್ತು ಅವರಿಗೂ ಆ ದೇವಿ ಆಶೀರ್ವಾದ ಮಾಡ್ಲಂತ ಕೇಳ್ಕೊಂಡು ಅವರಿಗೂ ಅವರು ನಮ್ಮ ಕರೆ ಮೇರೆಗೆ ದುಡ್ಡು ತಂದು ಕೊಟ್ಟ ಸಲುವಾಗಿ ಅವರಿಗೂ ಒಳ್ಳೆ ಕೇಳ್ತೀವಿ.
ಎಲ್ಲ ಎರಡು ಗ್ರೂಪ್ ಮಾಡ್ರಿ, ಎರಡು ಗ್ರೂಪ್ ಮಾಡಿ ತೆಗಿ.
ನೀಟಾಗಿ ತೆಗೀರಿ, ಹಿಂಗೆ ಯಾಕೆ ಮಾಡ್ತಾರೆ?
ಧನಂಜಯ, ಒಂದ್ ಹಂಗ ಕವರ್ ತಗ.
ನೀ ಸ್ವಲ್ಪ ನೀನು ನೀನು
ವೀರೇಶ, ವೀರ ವೀರೇಶ್, ಇಲ್ಲಿ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ.
ನೀವ್ ಈ ಕಡೆ ಬರ್ರಿ. ಇಲ್ಲ, ಒಬ್ಬ ಎಲ್ಲಾರು.
ಏ, ಕಂಬ ಬರ್ಬೇಕು, ಕಂಬ ಅಂದ್ರೆ ಎಲ್ಲ ಸೇರಿ.
ಬಸವ ದಿವಸ ಕಾಣ್ತಾನ ತಗೊಳ ಅವನ್ನ.
ರೈಟ್.
ಆಮೇಲೆ ಆಯ್ತು ನಮ್ ಯಾಕಂದ್ರೆ ನಾವು ಯಾವತ್ತಿಗೂ ಬರೀ ಮುಟ್ಟೋದಿಲ್ಲ, ಅವ್ರ ಕೈ ಕೈ ಕೊಡೋದು ಅಷ್ಟೇ ನಮ್ ಕೆಲಸ. ಯಾವ ಸಮಯದಲ್ಲಿ ಬರ್ತದೆ ಅಂತ ಇಲ್ಲ, ಅವ್ರ ಕೈ ಕೈ ಕೊಡ್ತಕ್ಕಂಥ ನಮ್ ಧರ್ಮ ಅಂತ ಹೇಳಿ ಅವತ್ತಿಂದ ಇಟ್ಕೊಂಡು ಬಂದ್ಬಿಟ್ಟು.
ಗ್ರಾಮ ದೇವತೆ ದ್ಯಾವಮ್ಮನ ಒಂದು ಇಲ್ಲಿ ಮಂದಿರ ನಿರ್ಮಾಣದ ಕಾರ್ಯಕ್ಕಾಗಿ ಆರ್ಯ ಈಡಿಗ ಸಮಾಜದ ಕಾರಟಗಿ ನಗರ ಘಟಕದ ವತಿಯಿಂದ ನಮ್ಮ ಸಮಾಜದ ಎಲ್ಲ ಹಿರಿಯರು ಮತ್ತು ಸಮಾಜದ ಎಲ್ಲ ಬಾಂಧವರು ಕಲಿತು ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಗ್ರಾಮ ದೇವತೆಯ ಈ ಒಂದು ಗುಡಿಯನ್ನು ಭಾಳ ಚೆನ್ನಾಗಿ ಆಗಬೇಕಂತೇಳಿ ಇದನ್ನು ಮಾಡ್ಕೊಂಡು ಮೂರು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿಯ ಮೂರು ಲಕ್ಷದ ಒಂದು ಸಾವಿರ ರೂಪಾಯಿ ದೇಣಿಗೆಯನ್ನು ದೇವಿಗೆ ಅರ್ಪಿಸಿರ್ತೇವೆ. ಇದೇ ರೀತಿ ಎಲ್ಲ ಸಮಾಜದವರು ಈ ದೇವಿಗೆ ಕಾಣಿಕೆ ಕಪ್ಪುಗಳನ್ನು ಕೊಟ್ಟು ದೇವಿಯ ಒಂದು ಇದನ್ನು ಇದು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ದೇವಿದು ಒಂದು ಚಲ್ ಚೆನ್ನಾಗಿ ನಡ್ಕೊಂಡು ಹೋಗ್ತಕ್ಕಂತಾಗಿ ಈ ಗ್ರಾಮಕ್ಕೆ, ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರಿಗೆ ಗ್ರಾಮ ದೇವತೆಯೇ ಪ್ರಮುಖತೆ. ನಾವು ಈ ಗ್ರಾಮದಲ್ಲಿ ಇರಬೇಕಾದ್ರೆ ಗ್ರಾಮ ದೇವತೆಯ ಒಂದು ಅಪ್ಪಣೆ ಮೇರೆಗೆನೆ ನಾವು ಇಲ್ಲಿ ವಾಸ ಮಾಡಬೇಕಾಗತ್ತೆ. ಆ ತಾಯಿಯ ಕೃಪಾ ಆಶೀರ್ವಾದದಿಂದ ನಾವು ಏನಾದರೂ ಮುಂದಕ್ಕೆ ಬೆಳಿಬೇಕಾದ್ರೂ ಏನಾಗಬೇಕಂದ್ರೂ ಆ ತಾಯಿಯ ಆಶೀರ್ವಾದ ಬೇಕು ಅಂತ ಗ್ರಾಮ ದೇವತೆಯ ಒಂದು ಗುಡಿಯನ್ನು ಮಾಡತಕ್ಕಂಥದ್ದು ನಮಗೆ ಭಾಳ ತುಂಬ ಸಂತೋಷದ ವಿಷಯ. ಯಾಕಂದರೆ ಈ ಗ್ರಾಮಕ್ಕೆ ಗ್ರಾಮ ದೇವತೆಯ ಗುಡಿ ಎಲ್ಲ ಸಮಾಜದ ಗುಡಿಗಳು ಮತ್ತು ಎಲ್ಲ ಪ್ರಮುಖ ಮುಖ್ಯವಾದಂಥ ಗುಡಿಗಳು ಎಲ್ಲವೂ ಆಗಿದ್ದು, ಗ್ರಾಮ ದೇವತೆಯ ಗುಡಿ ಸ್ವಲ್ಪ ಭಾಳ ದಿನದಿಂದ ನೆನೆಗುಂದಿಗೆ ಬಿದ್ದಿತ್ತು. ಅಂಥ ಒಂದು ಗುಡಿಯನ್ನು ಇಂದು ಊರಿನ ಎಲ್ಲ ಸಮಾಜದ ಬಂಧುಗಳು ಕಲಿತು ಈ ಗುಡಿಯನ್ನು ಏನು ನಿರ್ಮಾಣ ಮಾಡಲು ಒಂದು ಉತ್ಸುಕರಾಗಿ ಮುಂದೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಅತಿ ಯಶಸ್ವಪೂರ್ಣವಾಗಿ ನಡೆದು ಇಡೀ ಕಾರಟಗಿ ಗ್ರಾಮದಲ್ಲಿ ವಾಸಿಸತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಆ ಗ್ರಾಮ ದೇವತೆಯ ದೇವಮ್ಮನಲ್ಲಿ ಪ್ರಾರ್ಥಿಸಿ ನಮ್ಮ ಸಮಾಜದ ವತಿಯಿಂದ ಧನ್ಯವಾದಗಳನ್ನು.